Hi friends, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಾವು ನಾನು ಯೂಸ್ ಮಾಡೋದು ಒಂದು ಡ್ರಿಂಕ್ಗಿಂತ ಮತ್ತೊಂದು ಡ್ರಿಂಕ್ ನಮ್ಮ ಒಂದು ಬಾಡಿಗೆ ಹೇಗೆ ಅಡ್ಜಸ್ಟ್ ಆಯಿತು, ನಾವು ಹೇಗೆ ಅದನ್ನ ಕಂಡುಕೊಳ್ಳೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಯಾವ ಒಂದು ವಿಷಯದ ಬಗ್ಗೆ ಶೇರ್ ಮಾಡೋದಕ್ಕೆ ಬಂದಿದ್ದೀನಿ ಅಂತಂದರೆ, ಆಲ್ರೆಡಿ ನನ್ನ ಒಂದು ಚಾನಲಲ್ಲಿ ಫಸ್ಟ್ ಟೈಮ್, ಓಕೆನಾ, ಫಸ್ಟ್ ಅಂದರೆ ಫಸ್ಟ್ ಟೈಮು ನನ್ನ ಒಂದು ಚಾನಲಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಾಯಿದೆ, ಓಕೆನಾ? ನೆಕ್ಸ್ಟ್ ಯಾವ ಥರ ರೆಸ್ಪಾನ್ಸ್ ಬರುತ್ತೆ ನೋಡೋಣ. ಅದೇ ನಾನು ವೆಯ್ಟ್ ಲಾಸ್ ಬಗ್ಗೆ, ನನ್ನ ಒಂದು ಜರ್ನಿ ಬಗ್ಗೆ ನಾನು ಹೇಳ್ತಾ ಹೋಗಿ ವಿಡಿಯೋ ಮಾಡ್ತೀನಿ, ಓಕೆನಾ? ಹೀಗೆ ನನಗೆ ಸಪೋರ್ಟ್ ಮಾಡಿ. ಹಾಗಿದ್ರೆ ನನ್ನ ಒಂದು ಬಾಡಿಗೆ ಯಾವ ಥರ ಒಂದು ಡ್ರಿಂಕ್ ಸೆಟ್ ಆಗುತ್ತೆ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಒಂದು ಮೂರು ತಿಂಗಳು ಡ್ರಿಂಕ್ ಕುಡಿದು ಟೈಮ್ ವೇಸ್ಟ್ ಮಾಡ್ಕೊಂಡಂಗೆ ನೀವು ಖಂಡಿತ ಮಾಡ್ಕೋಬೇಡಿ, ಓಕೆನಾ? ನನ್ನ ಕಾಮನ್ನಾಗಿ ಬರ್ತಿರುವಂಥ ಒಂದು ಕ್ವಶನ್, ನಿಮಗೆ ಒಂದು ಬೆಳ್ಳುಳ್ಳಿ ತಿನ್ನೋದ್ರಿಂದ ಅಷ್ಟು ಬೇಗ ನಿಮಗೆ ವೆಯ್ಟ್ ಲಾಸ್ ಆಗುತ್ತಾ? ಬಿಸಿನೀರು ಅಥವಾ ಲೆಮನ್ ಹಾಕ್ಕೊಂಡು ಒಂದು ಲೋಟ ನೀರು ಕುಡಿಯೋದ್ರಿಂದ, ಹಾಗೆ ಒಂದು ಬೆಳ್ಳುಳ್ಳಿ ತಿನ್ನೋದ್ರಿಂದ ನಿಮಗೆ ಅಷ್ಟು ಬೇಗ ನಿಮಗೆ work ಆಯಿತಾ, ನೀವು ಅಷ್ಟು ಬೇಗ ವೆಯ್ಟ್ ಲಾಸ್ ಆದ್ರೆ ಅಂದರೆ ಹೌದು, ಖಂಡಿತ ಆಯಿತು. ಈ ಒಂದು ತಲೆಯಲ್ಲಿ ನೀವು ಇಟ್ಕೋಬೇಕು, ನಾವೇನೇ ಮಾಡಿದ್ರು ಪಾಸಿಟಿವ್ ಆಗಿ ತಲೆಯಲ್ಲಿ ಇಟ್ಕೊಂಡು ಮಾಡಿದರೆ ಅದಕ್ಕೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು, ಓಕೆನಾ? ಹಾಗೆಯೇ ನಾನು ಎಷ್ಟು ಸಣ್ಣ ಆಗಿದೆ, ಮುಂಚೆ ಈ ಡ್ರೆಸ್ಸು ನನಗೆ ಎಷ್ಟು ಟೈಟ್ ಆಗ್ತಿದೆ, ಈಗ ಎಷ್ಟು ಸಣ್ಣ ಆಗಿದೆ ಅಂತ ಹೇಳಿ ಸಿಂಪಲಾಗಿ ತೋರಿಸ್ತೀನಿ, ನೀವು ನೋಡ್ಬೋದು. ನೋಡ್ತಾ ಇದ್ದೀರಲ್ಲ, ನೋಡಿ ಎಷ್ಟು ಸಣ್ಣ ಇದೆ, ನೋಡಿ ಎಷ್ಟು ಸಣ್ಣ ಆಗಿದ್ದೀನಿ ನಾನು, ಓಕೆನಾ? ಹೀಗಿದ್ದಿದ್ದು ನೋಡಿ, ಫುಲ್ಲು ಸಣ್ಣ ಆಗಿದೆ. ಹೊಟ್ಟೆನೂ ಅಷ್ಟೇ ನೋಡಿ, ಸ್ವಲ್ಪ ಇದೆ. ವೆಯ್ಟ್ ಲಾಸ್ ಆಗ್ತೀನಿ, ಖಂಡಿತ ಆಗ್ತೀನಿ. ನೋಡ್ತಾ ಇದ್ದೀರಾ ಎಷ್ಟು ಸಣ್ಣ ಆಗಿದೆ. ಮತ್ತು ಇದು ನೋಡ್ಬೋದು, ಸಿಕ್ಕಾಪಟ್ಟೆ ನೋಡಿ ಎಷ್ಟು ಸಣ್ಣ ಆಗಿದೆ, ಓಕೆನಾ? ಇದು ಅಷ್ಟೇ. ಆಮೇಲೆ ನೆಕ್ ಹತ್ರನೂ ಅಷ್ಟೇ ಫುಲ್ಲು ಸಣ್ಣ ಆಗಿದೆ, ಇಲ್ಲೆಲ್ಲನೂ ಅಷ್ಟೇ. ಇನ್ನು ಬ್ಯಾಕ್ ಸೈಡ್ ಅಂತ ತೋರಿಸಿದ್ರೆ ಇಲ್ಲೂ ಅಷ್ಟೇ ಫುಲ್ಲು ಸಣ್ಣ ಆಗಿದೆ, ನೋಡಿ ಎಷ್ಟು ಸಣ್ಣ ಆಗಿದೆ ಅಂತೇಳಿ. ನೀವು ಸಹ ಟ್ರೈ ಮಾಡಿ, ಓಕೆನಾ? ಬಿಡದಲ್ಲೇ ಟ್ರೈ ಮಾಡಿ. ಕ್ಯಾಮ್ರಾ ನಿಲ್ತಾ ಇಲ್ಲ, ಹ್ಞೂ let's see. Okay, ಇನ್ನು ನೆಕ್ಸ್ಟ್ ಅಂತ ಬಂದರೆ, ಸ್ಟಾರ್ಟಿಂಗ್ ನಾನು I think ಒಂದು ಟೂ ಆ್ಯಂಡ್ ಹಾಫ್ ಮಂತ್ಸ್ ನಾನು ಏನು ಮಾಡ್ತಿದ್ದೆ ಅಂತಂದರೆ, ಕಾಮನಾಗಿ ಎಲ್ಲರೂ ಹೇಳ್ತಿರೋ ಹಾಗೆಯೇ ನಾನು ಸಹ ಏನಿದೆ, ಫಸ್ಟು ಬಿಸಿನೀರು ಕಾಯೋಕೆ ಇಟ್ಬಿಟ್ಟು ಅದಕ್ಕೆ ಶುಂಠಿ ಹಾಕ್ತಾಯಿದ್ದೆ, ಓಕೆನಾ? ಶುಂಠಿ ಒಂದು ಇಂಚು, ಒಂದೆರಡು ಇಂಚು ಶುಂಠಿ, ಓಕೆನಾ? ಇನ್ ಶುಂಠಿ ಹಾಕ್ತಾಯಿದ್ದೆ. ನೆಕ್ಸ್ಟು ಆಪ್ಷನಲ್ಲು, ಓಕೆನಾ? ಅದಕ್ಕೆ ಸ್ವಲ್ಪ ಒಂದು ಎರಡು ತುಂಡಷ್ಟು ಏನು ಹೇಳ್ತಾರೆ ಅದನ್ನು, ಚಕ್ಕೆ ಹಾಕ್ತಾಯಿದ್ದೆ, ಓಕೆನಾ. ಚಕ್ಕೆ ಹಾಕ್ತಾಯಿದ್ದೆ. ಅದನ್ನು ಚೆನ್ನಾಗಿ ಒಂದು ಲೋಟ ಇದ್ದಿದ್ದನ್ನ ಒಂದು ಮುಕ್ಕಾಲು ಲೋಟ, ಒಂದು ಕಾಲು ಲೋಟ ಹಾಕಂಗೆ ಕಾಯಿಸ್ಕೊತಾ ಇದ್ದೆ. ಕಾಯಿಸ್ಕೊಂಡು ಅದಕ್ಕೆ ಒಂದು ಲೆಮನ್, ಒಂದು ಹಾಫ್ ಜ್ಯೂಸ್ ಮಾಡಿ ಹಾಫ್ ಜ್ಯೂಸು ಲೆಮನ್ನ ಅದರಲ್ಲಿ ಹಿಂಡ್ಕೊಂಡು ಕುಡಿತಾಯಿದ್ದೆ. ಖಾಲಿ ಹೊಟ್ಟೆಲಿ ಕುಡಿತಾಯಿದ್ದೆ. ಅದನ್ನು ಕುಡ್ದಿದ ತಕ್ಷಣ ಸಿಕ್ಕಾಪಟ್ಟೆ ಮನೆಯಲ್ಲೇ ಕೆಲಸ ಮಾಡ್ತಾಯಿದ್ದೆ. ಏನು ಕೆಲಸ ಮಾಡ್ತಿದ್ದೆ ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆಯೇ ಮನೆ ಕೆಲಸಗಳು ತುಂಬ ಅಂದರೆ ತುಂಬ ಇರ್ತವೆ, ಅದನ್ನೆಲ್ಲ ಮಾಡ್ತಾಯಿದ್ದೆ. ಹಾಗೆಯೇ ಇನ್ನೊಂದು ನನಗೆ ಹ್ಯಾಡ್ ಆನ್ ಯಾವುದಪ್ಪ ಕೆಲಸ ಆಗಿದ್ದು, ನಮ್ಮ ಮನೆಗೆ ಸ್ವಲ್ಪ ವಾಷಿಂಗ್ ಮಿಷಿನ್ ಕೆಟ್ಟೋಗಿರೋದ್ರಿಂದ ಆ ಕೆಲಸನೂ ಮಾಡ್ತಾಯಿದ್ದೆ. ಬಟ್ ಯಾವುದೇ ಒಂದು work ಆಗ್ತಿಲ್ಲ, ಕೈಯಲ್ಲೇ ಬಟ್ಟೆ ಒಗಿತಾಯಿದ್ದೆ. ಅಷ್ಟೆಲ್ಲ ಮಾಡಿ ವೆಯ್ಟ್ ಲಾಸ್ ಮಾಡಿ ನಾವೇನು ತಿಂದಲೇ ಇದ್ದು ಹೊರಗಡೆ ಫುಡ್ಡು ನಿಲ್ಲಿಸಿದ್ದೆ, ಮನೆಯಲ್ಲೂ ಫುಡ್ಡು ಲಿಮಿಟಾಗಿ ತೊಗೊತಾ ಇದ್ದೆ, ಅನ್ನ ಎಲ್ಲ ತಿಂತಾಯಿಲ್ಲ. ಈ ಥರ ಎಲ್ಲ ಮಾಡಿದ್ರು ನನಗೇನೂ work ಆಗಲಿಲ್ಲ. ಅದು ಯಾವುದಂದರೆ ಏನು ಶುಂಠಿಯಿಂದ ಮಾಡ್ತಾರಲ್ಲ ಆ ಡ್ರಿಂಕು ಕೆಲವೊಬ್ಬರಿಗೆ ಸೆಟ್ ಆಗುತ್ತೆ, ಕೆಲವೊಬ್ಬರಿಗೆ ಸೆಟ್ ಆಗೋಲ್ಲ, ಡಿಪೆಂಡ್ಸ್ ಆನ್ you, ಓಕೆನಾ. ಅದನ್ನು ತೊಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು, ನಿಮ್ಮ ಬಾಡಿಗೆ ಅದು ಅಡ್ಜಸ್ಟ್ ಆಗ್ತಾ ಇದೆಯಾ. ಒನ್ ಮಂತಲ್ಲಿ ನೀವು ಎಷ್ಟು ಚೆಕ್ ಮಾಡಬೇಕು, ಈಗ ವೇಟ್ ಎಷ್ಟಿದ್ದೀನಿ, ಎಷ್ಟು ಆಗ್ತಿದ್ದೀನಿ ಅನ್ನೋ ಒಂದು ತಲೇಲಿ ಇಟ್ಕೊಂಡು ಅದನ್ನು ಮಾಡಬೇಕಾಗುತ್ತೆ ನೀವು, ಓಕೆನಾ. ಇದೊಂದು ತಲೇಲಿ ಇಟ್ಕೊಳ್ಳಿ, ಓಕೆನಾ. ಇನ್ನು ನೆಕ್ಸ್ಟ್ ಅಂತ ಬಂದರೆ ಯಾವ ಥರ ನಾವು ಕಂಡ್ಕೋಬೋದು ಅಂದರೆ ಒಂದು ಮಂತಲ್ಲಿ ನಾವು ವೆಯ್ಟ್ ನೋಡಿಕೊಂಡ್ರು ಆಯಿತು. ಮತ್ತು ನಮ್ಮ ಫೇಸ್, ಓಕೆನಾ, ಎಲ್ಲದಕ್ಕಿಂತ ವೆಯ್ಟು ಗೀಟು ಅನ್ನೋದಕ್ಕಿಂತ ನಾರ್ಮಲಾಗಿ ನಮ್ಮ ಬಾಡಿ ನೋಡಿಕೊಂಡ್ರೆ ನಮಗೆ ಗೊತ್ತಾಗುತ್ತೆ ನಾವು ವೆಯ್ಟ್ ಗೇನ್ ಆಗ್ತಿದ್ವಾ ಅಥವಾ ವೆಯ್ಟ್ ಲಾಸ್ ಆಗ್ತಾಯಿದ್ದೀವಾ ಅನ್ನೋ ಒಂದು ಥಾಟ್ ನಮಗೆ ಬರುತ್ತೆ, ಓಕೆನಾ. ಇದನ್ನು ನೀವು ಖಂಡಿತವಾಗ್ಲೂ ನೋಡಿಕೊಂಡು ಮತ್ತು ಡ್ರಿಂಕ್ಗಳನ್ನ ಕಂಟಿನ್ಯೂ ಮಾಡೋಕ್ಕಾದ ಮಾಡಬೇಕಾದಂಥ ಒಂದು ಅವಶ್ಯಕತೆ ಆಗಿರುತ್ತೆ ಆ ಒಂದು ಟೈಮಲ್ಲಿ, ಓಕೆನಾ. ಇನ್ನು ನೆಕ್ಸ್ಟ್ ಅಂತ ಬಂದರೆ ನಾನು ಯಾವಾಗ ಸ್ಟಾರ್ಟ್ ಮಾಡಿದೆ ಅಂತಂದರೆ ಅದನ್ನು ಬಿಟ್ಬಿಟ್ಟೆ, ಓಕೆನಾ. ಬಿಟ್ಟು ಒಂದು ಟೆನ್ ಡೇಸ್ ಏನೂ work ಆಗಲ್ಲ ಬಿಡು ಅಂತ ಹೇಳಿ ಸುಮ್ಮನೆ ಆಗಿದ್ದೆ. ಆಮೇಲೆ ಇದನ್ನು ನಾನು ಮದುವೆಗಿಂತ ಮುಂಚೆ ಒಂದು ಒಂದು ಒನ್ ಮಂತ್ ಮಾಡಿದೆ, ಆವಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ವೆಯ್ಟ್ ಲಾಸ್ ಆಗಿತ್ತು. ವೆಯ್ಟ್ ಲಾಸ್ ಆಗಿದ ತಕ್ಷಣ ಅದು ಇದನ್ನು ಸ್ಟಾಪ್ ಮಾಡ್ಬೋದು. ಹಾಗೆಯೇ ಎಲ್ಲರಿಗೂ ನಾವು ವೀಡಿಯೋ ಗೊತ್ತಾಗ್ತಿ ಗೊತ್ತಿರೋ ಹಾಗೆಯೇ ಮಾಮೂಲಿ ಒಂದು ಲೋಟ ನೀರು ಜ್ಯೂಸ್ ಮಾ ಕಾಯಿಸ್ಕೊತಾ ಇದ್ದೆ. ಅದಕ್ಕೆ ಬಂದು ಸಿ ಬಿಸಿ ಬಿಸಿ ನೀರು, ಓಕೆನಾ, ಕಾಯಿಸ್ಕೋಬೇಕು. ಅದಕ್ಕೆ ಒಂದು ಹಾಫ್ ಲೆಮನ್ ಜ್ಯೂಸನ್ನ ಹಿಂಡ್ಕೋಬೇಕು, ಓಕೆನಾ. ಹಿಂಡ್ಕೊಂಡು ನಿಮ್ಗೆ ಎಷ್ಟು ಬಿಸಿ ಆಗುತ್ತೋ ಅಷ್ಟು ಬಿಸಿ ನೀವು ಕುಡಿಬೋದು, ಇಲ್ಲಾಂದರೆ ಬೆಚ್ಚಗಿರೋದನ್ನು ಸಹ ನೀವು ಕುಡಿಬೋದು. ತೀರಾ ಬೆಚ್ಚಗೆ ಬೇಡ, ಸ್ವಲ್ಪ ಸುಡ್ತಾ ಇರೋ ಅನ್ನೋ ಒಂದು ಫೀಲ್ ಬರಬೇಕು ನಿಮಗೆ, ಓಕೆನಾ. ಆ ಒಂದು ಬೆಚ್ಚಗಿರೋ ನೀರು ಕುಡಿದು ಆಮೇಲೆ ಬೆಳ್ಳುಳ್ಳಿ ನೀವು ಹೇಗೆ ತೊಗೋಬೇಕು ಅಂತ ಹೇಳಿದ್ರೆ, ಕಮೆಂಟ್ಸಲ್ಲಿ ಬಂದಿದೆ ಹೇಗೆ ತೊಗೋಬೇಕು ನಾವು ಬೆಳ್ಳುಳ್ಳಿನ ಹಾಗೆ ಹೀಗೆ ಅಂತೇಳಿ. ನೆಕ್ಸ್ಟ್ ನೋಡೋಣ, ಇನ್ನೂ ಜಾಸ್ತಿ ಏನಾರ ಕಮೆಂಟ್ಸ್ ಬಂದರೆ ಏನಾರು ಡೌಟ್ ಇದ್ದರೆ ನಾನು ನೆಕ್ಸ್ಟ್ ಆ ವಿಡಿಯೋನು ಮಾಡಿ ಹಾಕ್ತೀನಿ, ಓಕೆನಾ. ಒಂದು ಬೆಳ್ಳುಳ್ಳಿ ಅಂದರೆ ಯಾವ ಥರ ಇರುತ್ತೆ ಅಂದರೆ, ಒಂದು ಬೆಳ್ಳುಳ್ಳಿ ಅಂದರೆ ಇದು, ಓಕೆನಾ, ಕನ್ಫ್ಯೂಸ್ ಆಗಬೇಡಿ. ಒಂದು ಬೆಳ್ಳುಳ್ಳಿ ಅಂದರೆ ಇದು. ಒಂದು ಎಸಳು ಅಂತಂದರೆ ಅದ್ರಲ್ಲಿ ಬರುವಂಥ ಪುಟ್ ಪುಟ್ಟದು, ಓಕೆನಾ. ಒಂದು ಎಸಳು ಅಂತ ಫಸ್ಟ್ ಸ್ಟಾರ್ಟಿಂಗ್ ನಾನು ಒಂದು ತೊಗೊಂಡೆ, ಓಕೆನಾ. ಅದು ಸಿಕ್ಕಾಪಟ್ಟೆ ಕೆಲವ್ರಿಗೆ ಸ್ಟಾರ್ಟಿಂಗ್ ಅಡ್ಜಸ್ಟ್ ಆಗೋದಕ್ಕೆ ಹೊಟ್ಟೆ ಸ್ವಲ್ಪ ಉರಿಬೋದು ಅಥವಾ ಸುಸ್ತು ಅನ್ನೋ ಥರ ಆಗ್ಬೋದು, ಬಟ್ ಏನೂ ಸೈಡ್ ಎಫೆಕ್ಟ್ಸ್ ಆಗೋಲ್ಲ, ಓಕೆನಾ. ನಿಮ್ಮ ಬಾಡಿಗೆ ಅಡ್ಜಸ್ಟ್ ಆಗಬೇಕಲ್ಲ ಅದು, ಹಾಗಾಗಿ ಒಂದು ಎಸಳು ಅಂತಂದರೆ ಇದು, ಓಕೆನಾ. ಸ್ಟಾರ್ಟಿಂಗ್ ಒಂದು ತೊಗೊಂಡೆ, ಒಂದು ಟೂ ಡೇಸ್ ಆದಮೇಲೆ ಓ ನೋ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಎರಡು ತೊಗೊಂಡೆ, ಓಕೆನಾ. ಆಮೇಲೆ ಮೂರು ತೊಗೊಂಡೆ. ಈಗ ಡೈಲಿ ಒಂದು ನಾಲ್ಕಿಂದ ಒಂದು ಐದು ತೊಗೊತಾ ಇದ್ದೀನಿ ನೋಡಿ, ನಾಲ್ಕರಿಂದ ಒಂದು ಐದು ನೋಡಿ, ಒಂದು ಒಂದು ಎರಡು ಮೂರು ನಾಲ್ಕು ಐದು, ಓಕೆನಾ. ಐದು ತೊಗೊತಾ ಇದ್ದೀನಿ. ಕಂಪಲ್ಸರಿಯಾಗಿ ತೊಗೊತೀರಾ ಅಂದರೆ ಖಂಡಿತ ಹೌದು. ಮಾರ್ನಿಂಗ್ ಅಂತೂ ಮಿಸ್ಸೇ ಮಾಡಿಲ್ಲ, ಮಾರ್ನಿಂಗ್ ಡೈಲಿ ತೊಗೊತೀನಿ. ಆಪ್ಷನಲ್ಲು, ನಾವೇನು ತಿಂತಿ ತಿಂದಿದ್ದೀವಿ ಅಥವಾ ಹೊರಗಡೆ ಏನೋ ಹೋಟೆಲ್ಗೆ ಹೋಗಿ ಅಥವಾ ಮನೇಲೆಲ್ಲ ಸ್ವೀಟ್ಸ್ ತಿನ್ನೋದು ಅಥವಾ ಬೋಂಡ ಗಿಂಡ ಏನು ತಿಂದಿರೋದಿದ್ರೆ ನೈಟ್ಸು ಸಹ ಕಂಪಲ್ಸರಿಯಾಗಿ ತೊಗೊತೀನಿ. ವಾಕು ಸಹ ಮಾಡ್ತೀನಿ. ಮುಂಚೆ ಎಲ್ಲ ಇವೆಲ್ಲ ಮಾಡಿಲ್ಲ, ಬ್ಯಾಕ್ ಪೇನ್ ಎಲ್ಲ ಜಾಸ್ತಿ ಆಗಿತ್ತು ಸಿಸರಿಯನ್ ಆಗಿರೋದ್ರಿಂದ ಸ್ವಲ್ಪ ಲೈಫ್ ಸ್ಟೈಲ್ ನಾವು ಚೇಂಜ್ ಮಾಡ್ಕೋಬೇಕಲ್ಲ ಮಾಡ್ಕೋಬೇಕಲ್ಲ, ಹಾಗಾಗಿ ಕೆಲವೊಂದು ಎಕ್ಸಸೈಸ್ ಮಾಡ್ತೀನಿ ಮಾರ್ನಿಂಗ್ ಹೊತ್ತು ಟೈಮ್ ಇದ್ದರೆ, ಇಲ್ಲಾಂದರೆ ಕಂಪಲ್ಸರಿಯಾಗಿ ವಾಕ್ ಮಾಡ್ತೀನಿ. ಒಂದು ಹಾಫ್ ಆನ್ ಅವರ್ ಆದರೂ ಕಂಪಲ್ಸರಿಯಾಗಿ ವಾಕ್ ಮಾಡ್ತೀನಿ. ಯಾವಾಗ ಮಾಡ್ತೀನಿ ಅಂತ ಹೇಳಿದ್ರೆ ಆಫ್ಟರ್ ಟೆನ್ ಆದಮೇಲೆ ಹೊರಗಡೆ ಇಲ್ಲೇ ಸ್ವಲ್ಪ ನಮ್ಮ ಮನೆ ಮುಂದೆ ಜಾಗ ಇದೆ, ಅಲ್ಲೇ ಮಾಡ್ತೀನಿ, ಓಕೆನಾ. ಆಫ್ಟರ್ ಟೆನ್ ಎಲ್ಲ ಮಲಗಿರ್ತಾರೆ, ತಣ್ಣಗಿರುತ್ತೆ, ಗಾಳಿ ಬರ್ತಾ ಇರುತ್ತೆ, ನಮಗೂ ಇಂಟ್ರೆಸ್ಟ್ ಇರುತ್ತೆ. ಹಾಗೆ ಓಡಾಡ್ತಾ ಓಡಾಡ್ತಾ ಅಲ್ಲಿಯೇ ಬೆಳ್ಳುಳ್ಳಿ ಆಗಿರ್ಬೋದು, ವಾಟರ್ ಏನೇನು ಮಾಮೂಲು ಲೆಮನ್ ಜ್ಯೂಸ್ ಏನಿರುತ್ತೆ ಅದನ್ನ ಹಾಕ್ಕೊಂಡು ಹಾಟ್ ಹಾಟ್ ವಾಟರ್ ಏನು ತೊಗೊಂಡೋಗಿರ್ತೀನಿ ಅದನ್ನು ಕುಡಿತೀನಿ, ಓಕೆನಾ. ಇಷ್ಟ ಆಗಿರುತ್ತೆ, ಸಿಕ್ಕಾಪಟ್ಟೆ work ಆಗುತ್ತೆ. ಇದನ್ನು ಸಹ ನಿಮಗೆ ಬಾಡಿಗೆ ಅಡ್ಜಸ್ಟ್ ಆಗೇ ಆಗುತ್ತೆ. ಕೆಲವೊಬ್ಬರೆಲ್ಲ ಹೇಳಿದ್ದಾರೆ, ಫ್ರೆಂಡ್ಸ್ಗಳು ಸಹ ಯೂಸ್ ಮಾಡಿ ಹೇಳಿದ್ದಾರೆ, ಓ ತುಂಬ ಅಡ್ಜಸ್ಟ್ ಆಗಿದೆ ನಮಗೂ ಸಹ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ನೀವು ಟ್ರೈ ಮಾಡಿ, ನೀವು ಸಣ್ಣ ಆಗ್ಬೋದು, ಓಕೆನಾ. ಈ ಒಂದು ಫುಲ್ಲು ಬೆಳ್ಳುಳ್ಳಿ ಒಂದು ತೊಗೊಳ್ಳೋದು ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಬಾಡಿಗೆ ಅದಿದು ಅಡ್ಜಸ್ಟ್ ಆಗಿರೋದಿಲ್ಲ. ಹಾಗಾಗಿ ನೀವು ಸಹ ಹೆಲ್ತ್ ಇಶ್ಯೂಸ್ ಮಾಡ್ಕೊಳ್ಳೋದು ಬೇಡ, ಓಕೆನಾ. ಹಾಗಿದ್ರೆ ಫುಲ್ಲು ಬೆಳ್ಳುಳ್ಳಿ ತೊಗೋಬೇಕಾ ಅಂತಂದರೆ ಜೀರ್ಣ ಆಗಲ್ಲ, ಮೇ ಬಿ ನನಗೆ ಜೀರ್ಣ ಆಗ್ತಾಯಿರಲಿಲ್ಲ ನೋಡಿ. ಈ ಥರ ಫುಲ್ಲು ತೊಗೊಳ್ಳೋದು ಬೇಡ. ಇದನ್ನು ಸಿಪ್ಪೆ ಸುಲಿದು ಚಿಕ್ಕ ಚಿಕ್ಕದು ಮಾಡ್ಕೊಳ್ಳಿ. ಹಿಂಗೆ ನನ್ನ ಕೈಯಲ್ಲೇ ತೋರಿಸ್ತೀನಿ ನೋಡಿ, ಈ ಥರ ಚಿಕ್ಕ ಚಿಕ್ಕದು ಮಾಡ್ಕೊಳ್ಳಿ. ಒಂದರಲ್ಲೇ ಒಂದು ಮೂರಿಂದ ನಾಲ್ಕು ಪೀಸ್ ಮಾಡ್ಕೊಳ್ಳಿ. ಇನ್ನೂ ನಿಮ್ಗೆ ಇನ್ನೂ ನುಂಗೋಕ್ಕಾಗಿಲ್ಲ ಅಂದರೆ ಒಂದು ಐದು ಪೀಸ್ ಮಾಡ್ಕೊಳ್ಳಿ, ಆರು ಪೀಸ್ ಮಾಡ್ಕೊಳ್ಳಿ, ಎಂಟು ಪೀಸ್ ಮಾಡ್ಕೊಳ್ಳಿ, ಹೆಂಗಾದ್ರೂ ನೀವು ಮಾಡ್ಕೋಬೋದು, ಓಕೆನಾ. ಇದರಿಂದನೂ ಸಹ ನಿಮಗೆ work ಆಗುತ್ತೆ, ಓಕೆನಾ. ಬೆಳ್ಳುಳ್ಳಿ ಇದು ತುಂಬ ಅಂದರೆ ತುಂಬ ಪವರ್ಫುಲ್ಲು. ಮತ್ತು ಅನ್ವಾಂಟೆಡ್ ಏನೇ ಕೊಲೆಸ್ಟ್ರಾಲ್ ಇದ್ದರೂ, ಬೆಳ್ಳು ಫ್ಯಾಕ್ಟ್ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಅನ್ವಾಂಟೆಡ್ ಏನೇ ಕೊಲೆಸ್ಟ್ರಾಲ್ ಇದ್ದರೂ ಆಟೋಮೆಟಿಕ್ ನಿಮಗೆ ಕಮ್ಮಿ ಆಗ್ತಾ ಬರುತ್ತೆ. ಒಂದು ಟ್ವೆಂಟಿ ಡೇಸ್ ನೀವು ಕಂಟಿನ್ಯೂಸಾಗಿ ತೊಗೊಂಡು ಕಂಟಿನ್ಯೂಸಾಗಿ ವಾಕ್ ಮಾಡೋದು, ಇವೆಲ್ಲ ತಿನ್ನೋದೆಲ್ಲ ಕಂಟ್ರೋಲ್ ಮಾಡಿದ್ರೆ ಹಾಂ ಮೇ ಬಿ ಒಂದು ಫೈವಿಂದ ಒಂದು ಏಯ್ಟ್ ಕೆ ಜಿ ಕಮ್ಮಿ ಹಾಕ್ತೀರಾ, ಕಂಪಲ್ಸರಿ ವೆಯ್ಟ್ ಲಾಸ್ ಹಾಕ್ತೀರಾ, ಓಕೆನಾ. ನನ್ನ ಒಂದು ಎಕ್ಸ್ಪೀರಿಯನ್ಸ್ಗೆ ಹೇಳಿದ್ದೀನಿ. ಈ ಮುಂಚೆ ಎಲ್ಲ ಈ ಡ್ರೆಸ್ಗಳೆಲ್ಲ ಹಾಕ್ತಾಯಿಲ್ಲ, ಈಗೆಲ್ಲ ಸಿಕ್ಕಾಪಟ್ಟೆ ಲೂಸ್ ಆಗಿದೆ. ನಿಮ್ಮ ಕಣ್ಮುಂದೆನೇ ನಾನು ತೋರಿಸಿದ್ದೀನಿ, ಓಕೆನಾ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಶೇರ್ ಆ್ಯಂಡ್ ಕಮೆಂಟ್. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thanks for watching.